heralekayi chithranna ಮಾಡ್ಕೊಳ್ಳೋದಕ್ಕೆ ಮೊದಲು ನೋಡಿ ಜೀರಿಗೆ ಮತ್ತು ಬೆಳ್ಳುಳ್ಳಿನ ಕುಟಾಣಿಗೆ ಹಾಕ್ಕೊಂಡು ಹಾಗೆ ಜಜ್ಕೋತಾ ಇದ್ದೀನಿ. ಸ್ವಲ್ಪ ಹಾಗೆ ಜಜ್ಕೊಂಡ್ರೆ ಸಾಕು, ತುಂಬ ನುಣ್ಣಗೆ ಪೌಡ್ರು ಮಾಡ್ಕೋಬೇಕು ಅಂತನೋ ಇಲ್ಲ ತುಂಬ ಅರಿಬೇಕು ಅಂತನೋ ಏನಿಲ್ಲ. ಸ್ವಲ್ಪ ಹಾಗೇ ಒಂದು ಹತ್ತು ಹದಿನೈದು ಸಲ ಹೀಗೆ ಕುಟ್ಕೊಳ್ಳಿ. ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಬೆಳ್ಳುಳ್ಳಿಗೆ ಸ್ವಲ್ಪ ಜೀರಿಗೆ ಫ್ಲೇವರ್ ಹಿಡಿಬೇಕಷ್ಟೇನೆ, ಮತ್ತೇನಿಲ್ಲ. ಸ್ವಲ್ಪ ಈ ರೀತಿ ಮಾಡಿಕೊಂಡ್ರೆ ಸಾಕಾಗುತ್ತೆ. hiralikayi ಚಿತ್ರಾನ್ನಕ್ಕೆ ಈ ರೀತಿ ಬೆಳ್ಳುಳ್ಳಿ ಮತ್ತು ಜೀರಿಗೆನ ಕುಟ್ಟು ಹಾಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ನೀವು ಬೇಕಿದ್ದರೆ ಇದ್ರ ಜೊತೆಗೆ ಸ್ವಲ್ಪ ಶುಂಠಿನ ಆ್ಯಡ್ ಮಾಡ್ಕೋಬಹುದು. ನಾನಿಲ್ಲಿ ಶುಂಠಿನ ಬಳಸ್ತಾ ಇಲ್ಲ. ಶುಂಠಿ ಫ್ಲೇವರ್ ಇಷ್ಟಪಡೋರು ಬೇಕಿದ್ದರೆ ಬೆಳ್ಳುಳ್ಳಿ ಜೊತೆಗೆ ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚಷ್ಟು ಶುಂಠಿ ಶುಂಠಿನೂ ಕೂಡ ಜಜ್ಜಿ ಹಾಕೋಬೋದು, ಅದು ಕೂಡ ಚೆನ್ನಾಗಾಗುತ್ತೆ. ನೋಡಿ, ಇದು ಇಷ್ಟೇನೆ, ತರಿತರಿಯಾಗೂ ಇಲ್ಲ, ಈ ಕಡೆ ಪೂರ್ತಿ ಹಿಡಿ ಹಿಡಿನೂ ಇಲ್ಲ, ಒಂದು ಸ್ವಲ್ಪ ಹಾಗೆ ಜಜ್ಕೊಂಡಿದ್ದೀನಿ ಅಷ್ಟೇನೆ. ಇದಕ್ಕೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ಹಾಗೆ ಜಜ್ಕೊಳ್ಳಿ. ಜಜ್ಕೊಳ್ಳೋದಕ್ಕಾಗಲ್ಲ ಅಂತಂದರೆ ಹಾಗೆ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದರೆ ಮಿಕ್ಸಿ ಸಣ್ಣ ಜಾರ್ ಬರುತ್ತಲ್ಲ, ಸಣ್ಣ ಜಾರ್ಗೆ ಹಾಕ್ಕೊಂಡು ಒಂದೆರಡು ರೌಂಡು, ಒಂದು ರೌಂಡ್ ಎರಡು ರೌಂಡ್ ಹಾಗೆ ತಿರುಗಿಸಿದ್ರೆ ಸಾಕು. ಅರ್ಧಂಬರ್ಧ ಹೋಳಾದಂಗೆ ಆಗುತ್ತೆ, ಅಷ್ಟಾದರೆ ಸಾಕು. ಜಜ್ಜಿ ಹಾಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂಥೇಳಿ. ಇದನ್ನು ಅಷ್ಟೇ ತುಂಬ ನುಣ್ಣಗೆ ಮಾಡಬೇಕು ಅಂತೇನಿಲ್ಲ, ಒಂದೊಂದು ಅರ್ಧ ನಿಮಿಷ ಹಾಗೆ ಜಜ್ಕೊಂಡ್ರೆ ಕರೆಕ್ಟಾಗಿ ಸರಿಯಾಗುತ್ತೆ. ನೋಡಿ, ಇದೀಗ ರೆಡಿ ಆಯಿತು. ಇಷ್ಟೇನೆ, ಸ್ವಲ್ಪ ಹಾಗೆ ಜಜ್ಕೊಂಡ್ರೆ ಸಾಕು ಅಂತ ಹೇಳಿದ್ನಲ್ಲ, ಅಷ್ಟೇ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಅರಿಬೇಕು ಅಂತ ಏನಿಲ್ಲ. ತುಂಬ ಅರಿದ್ಬಿಟ್ರೆ ಎಣ್ಣೆ ಒಳಗೆ ಹಾಕಿದಾಗ ಈ ನಾವು ಇದೇನು ಜಜ್ಕೋತೀವೋ ಇದೇ ಎಣ್ಣೆ ಜಾಸ್ತಿ ಎಳೆದ್ಬಿಡುತ್ತೆ. ಹಾಗಾಗಿ ಈ ಥರ ಜಜ್ಕೊಂಡ್ರೆ ಸಾಕು. ಒಂದು ಬಾಣಲಿನ ಕಾಯ್ದಕ್ಕೆ ಇಟ್ಟಿದ್ದೀನಿ. hiralikayi ಚಿತ್ರಾನ್ನದ ಗೊಜ್ಜಿಗೆ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಳ್ಳಿ. ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ನೀವು ಫ್ರಿಜ್ಜಲ್ಲೆಲ್ಲ ಒಂದು ಹದಿನೈದು ಇಪ್ಪತ್ತು ದಿನ ಸ್ಟೋರ್ ಮಾಡ್ಕೋತೀನಿ ಅಂತ ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಿಟಪಟ ಅನ್ನುವಾಗಲೇ ಕಡಲೆ ಬೀಜ ಹಾಕ್ಕೊಳ್ಳೋಣ. ಕಡಲೆ ಬೀಜ ಕಡಲೆಬೇಳೆನ ಬೇಕಿದ್ರೆ ನೀವು ಕೊನೆಯಲ್ಲಿ ಹುರಿದು ಹಾಕೋಬಹುದು. ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ಕೊಳ್ಳೋರಾದರೆ ಕಡಲೆ ಬೀಜ ಕಡಲೆಬೇಳೆನ ಈ ಟೈಮಲ್ಲಿ ಹಾಕ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಫುಲ್ಲು ಒಗ್ಗರಣೆ ಎಲ್ಲ ಆದಮೇಲೆ ನೀವು chithranna ಹುಳಿನ ಅನ್ನಕ್ಕೆ ಯಾವಾಗ ಕಲಿಸ್ಕೋತೀರೋ ಆಗ ಸ್ವಲ್ಪ ಕಡಲೆ ಬೀಜ ಕಡಲೆಬೇಳೆನ ಹುರಿದು ಹಾಕ್ಕೊಳ್ಳಿ, ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಆಗಲೇ ಮಾಡಿ ಆಗಲೇ ಹುಳಿ ಅನ್ನನ ಕಲಿಸ್ಕೋತೀವಿ ಗೊಜ್ಜನ್ನ ಮಾಡಿಕೊಂಡು ಅನ್ನೋರು ಕಡಲೆ ಬೀಜ ಕಡಲೆಬೇಳೆನ ಈ ಥರ ಒಗ್ಗರಣೆ ಹಾಕೋಬಹುದು. ಇದ್ರ ಜೊತೆಗೆ ಕಡಲೆಬೇಳೆನೂ ಹಾಕೋತಾ ಇದ್ದೀನಿ. ನೋಡಿ, ಇದಾದಮೇಲೆ ಹಸಿರು ಮೆಣಸು, ಜೀರಿಗೆ, ಬೆಳ್ಳುಳ್ಳಿನ ಕುಟ್ಟಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ಬೇಕಾದರೆ ಸ್ವಲ್ಪ ಶುಂಠಿನೂ ಆ್ಯಡ್ ಮಾಡ್ಕೋಬೋದು. ಶುಂಠಿ ಹಾಕೊಂಡ್ರು ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಚಿತ್ರಾನ್ನದ ಹುಳಿ ಆಗಿರೋದ್ರಿಂದ ನೋಡಿ, ಹುಳಿ ತಗೊಳ್ತೀವಲ್ಲ, ಸ್ವಲ್ಪ ಖಾರದ ಪ್ರಮಾಣನೂ ಸ್ವಲ್ಪ ಜಾಸ್ತಿ ತಗೊಳ್ಳಿ. ಇದಕ್ಕೆ ಬೇಕಿದ್ರೆ ಒಣಮೆಣ್ಸಿನ್ಕಾಯಿನೂ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಅರ್ಧ ಹಸಿರು ಮೆಣಸು, ಅರ್ಧ ಒಣಮೆಣಸು ಆ ರೀತಿ. ನೋಡಿ, ಇದಾದಮೇಲೆ ಕರಿಬೇವನ್ನ ಹಾಕೊಳ್ತಾ ಇದ್ದೀನಿ. ಸ್ಟವ್ ಫ್ಲೇಮ್ನ ಕಡಿಮೆ ಮಾಡಿ ಕಡಲೆ ಬೀಜ ಹಾಗೆ ಕಡಲೆಬೇಳೆ ಕೆಂಪು ಬಣ್ಣಕ್ಕೆ ತಿರುಗಿದ್ಮೇಲೆ ನೋಡಿ ಕ್ಯಾಪ್ಸಿಕಮ್ನ ಹಾಕೊಳ್ತಾ ಇದ್ದೀನಿ. ಒಂದು ಸಣ್ಣ ಕ್ಯಾಪ್ಸಿಕಮ್ ತೊಗೊಂಡಿದ್ದೆ, ದಪ್ಪ ಮೆಣಸಿನ್ಕಾಯಿ, ಹಾಗೆ ಒಂದು ಕ್ಯಾರೆಟನ್ನ ತುರಿದಿಟ್ಕೊಂಡಿದ್ದೆ, ಸಣ್ಣ ಕ್ಯಾರೆಟ್ನ, ಅದನ್ನು ಹಾಕೊಳ್ತಾ ಇದ್ದೀನಿ. ಇದನ್ನೀಗ ಸಂಪೂರ್ಣ ಮಿಕ್ಸ್ ಮಾಡೋಣ. ನಾನಿಲ್ಲಿ ಈರುಳ್ಳಿನ ಬರಸ್ ಬಳಸ್ತಾ ಇಲ್ಲ. ಈರುಳ್ಳಿ ಬೇಕಿದ್ರೆ ನೀವು ಆ್ಯಡ್ ಮಾಡ್ಕೊಳ್ಳಿ. ಈ ಚಿತ್ರಾನ್ನಕ್ಕೆ ಈರುಳ್ಳಿ ಬದಲಿಗೆ ಬೆಳ್ಳುಳ್ಳಿ ಜೀರಿಗೆನ ಹಾಕೊಂಡಿರೋದ್ರಿಂದ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕಬೇಕು ಅಂತೇನಿಲ್ಲ, ಈರುಳ್ಳಿ ಬೇಕು ಅಂತ ಇದ್ರೆ ನೀವು ಈರುಳ್ಳಿನ ಆ್ಯಡ್ ಮಾಡ್ಕೋಬಹುದು. ನೋಡಿ, ಇದು ಬೇಯುವಷ್ಟು ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ. ಕ್ಯಾಪ್ಸಿಕಮ್ ಏನು ತುಂಬ ಟೈಮ್ ತಗೊಳ್ಳೋದಿಲ್ಲ, ಒಂದು ನಿಮಿಷ ಎರಡು ನಿಮಿಷ ಹೀಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಈ ಒಗ್ಗರಣೆಯಲ್ಲೇ ಬೆಂದೋಗುತ್ತೆ. ಒಗ್ಗರಣೆಯಲ್ಲೇ ಚೆನ್ನಾಗಿ ಬಾಡಿಸಿ ಕ್ಯಾಪ್ಸಿಕಮ್ನ ಕಟ್ ಮಾಡಿ ಹಾಕೊಂಡಿದ್ದೀನಿ, ಕ್ಯಾರೆಟ್ನ ತುರಿದು ಹಾಕೊಂಡಿದ್ದೀನಿ. ಕ್ಯಾರೆಟ್ನ ಬೇಕಿದ್ರೆ ಸಣ್ಣದಾಗಿ ಹೆಚ್ಚಾಕೋಬೋದು. ಟೈಮ್ ಇಲ್ಲ ಅಂತ ಅಂದರೆ ನೀವು ಕ್ಯಾಪ್ಸಿಕಮ್ನ ಸ್ವಲ್ಪ ಈ ತುರ್ಕೊಳ್ಳೋದ್ರಲ್ಲಿ ಸ್ವಲ್ಪ ದೊಡ್ಕೊಂಡು ಬರುತ್ತಲ್ಲ, ಅದರಲ್ಲಿ ತುರಿದು ಹಾಕೋಬಹುದು, ಬೇಗ ಆಗುತ್ತೆ. ಬೆಳಿಗ್ಗೆ ತಿಂಡಿಗೆ ಟೈಮ್ ಆಗಿಬಿಡುತ್ತೆ. ಬೆಳಿಗ್ಗೆ ಹೊತ್ತು ಬೇರೆ ಏನಾದರೂ ಎಮರ್ಜೆನ್ಸಿ ಕೆಲಸ ಇದೆ ಅನ್ನೋರು ನೈಟ್ ಈ ರೀತಿ ಚಿತ್ರಾನ್ನದ ಗೊಜ್ಜನ್ನು ಮಾಡ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ದು ರೈಸನ್ನು ಮಾಡಿಕೊಂಡು ಆರಾಮಾಗಿ ಹುಳಿನ ಹಾಕೊಂಡು ಕಲಿಸ್ಕೊಂಡು ಒಂದೆರಡು ನಿಮಿಷದಲ್ಲಿ ತಿಂಡಿನ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಇಲ್ಲಾಂದರೆ ಬೆಳಿಗ್ಗೆ ಎದ್ದು ಈ ರೀತಿ ಬೇಗನೆ ಆಗುತ್ತೆ, ಏನು ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ. ಒಂದು ಮೂರು ನಿಮಿಷದಲ್ಲಿ ಈ ಚಿತ್ರಾನ್ನದ ಹುಳಿನ ರೆಡಿ ಮಾಡ್ಕೋಬೋದು. ನೋಡಿ, ಕ್ಯಾಪ್ಸಿಕಮ್ಮು ಕ್ಯಾರೆಟ್ ಆಲ್ರೆಡಿ ಸುಮಾರು ಕಲರ್ ಚೇಂಜ್ ಆಗಿದೆ. ಇದಕ್ಕೀಗ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಅರಿಶಿನ ಪುಡಿ ಕಲರ್ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೋಡ್ಕೊಳ್ಳಿ. ಲೈಟಾಗಿದ್ದರೆ ಚೆನ್ನಾಗಿರುತ್ತೆ. ಕಲರ್ ಸ್ವಲ್ಪ ಜಾಸ್ತಿ ಬೇಕು ಅಂತ ಅನಿಸಿದ್ರೆ ನೀವು ಬೇಕಾದ್ರೆ ಸ್ವಲ್ಪ ಜಾಸ್ತಿನ ಹಾಕೊಳ್ಳಿ. ನೋಡಿ, ಇದಿಷ್ಟ ಆದಮೇಲೆ ನಾನಿಲ್ಲಿ ಹಿರಳಿಕಾಯಿ ಹುಳಿನ ಈ ಈ ಥರ ರಸ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಹೀಗೆ ಇಲ್ಲೇ ಹಾಕೊಳ್ತಾ ಇದ್ದೀನಿ. ಈಗ ಸ್ಟವ್ ಫ್ಲೇಮ್ನ ಆಫ್ ಮಾಡಿಬಿಡ್ತೀನಿ. ಹುಳಿ ಹಾಕೊಂಡ್ಮೇಲೆ ಜಾಸ್ತಿ ಕುದಿಸೋದಿಕ್ಕೆ ಹೋಗಬಾರ್ದು. ಉಪ್ಪು ನಾವು ಆಲ್ರೆಡಿ ಒಗ್ಗರಣೆಗೆ ಎಷ್ಟು ಬೇಕು ಅಷ್ಟು ಹಾಕಿರೋದ್ರಿಂದ ಉಪ್ಪು ಮತ್ತೆ ಆ್ಯಡ್ ಮಾಡಿದ್ರೆ ಈ ಇಲ್ಲೇನು ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟ್ ತೊಗೊಂಡಿದ್ದೀವೋ ಅದಕ್ಕೆ ಹುಳಿ ಉಪ್ಪು ಜಾಸ್ತಿ ಹಿಡಿದ್ಬಿಡುತ್ತೆ. ಹಾಗಾಗಿ ಉಪ್ಪನ್ನ ನೋಡಿಕೊಂಡು ಕಡಿಮೆನೇ ಹಾಕೊಳ್ಳಿ. ಒಗ್ಗರಣೆ ಹುಳಿ ರೆಡಿ ಆಯಿತು. ಸಿಂಪಲ್ ಆಗಿ ಈ ರೀತಿ ಮಾಡ್ಕೊಬಹುದು.
ನೋಡಿ, ಇದು ಸ್ವಲ್ಪ ಆರಲಿ. ಹುಳಿ ಮಾಡುವಾಗಲೇ ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡು ಅನ್ನನೂ ರೆಡಿ ಮಾಡ್ಕೊಂಡಿದ್ದೆ. ಅನ್ನನೂ ಜೊತೆಗೆ ಆರಾಕಿಟ್ಟಿದ್ದೆ. ಒಂದು ದೊಡ್ಡ ಪಾತ್ರೆಯಲ್ಲಿ, ಅಗಲವಾದ ಪಾತ್ರೆಯಲ್ಲಿ ಅನ್ನನ ಆರಕ್ಕಿಟ್ಟಿದ್ದೆ. ಅದಕ್ಕೇ ಹುಳಿ ಹಾಕ್ಕೊಂಡು ಕಲಸಿ ತೋರಿಸ್ತಾ ಇದ್ದೀನಿ. ನೋಡಿ, ಹುಳಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಿರೋದ್ರಿಂದ ಅನ್ನಕ್ಕೆ ಈ ಟೈಮಲ್ಲಿ ಉಪ್ಪನ್ನು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡ್ರೆ ಅನ್ನಕ್ಕೆ ಚೆನ್ನಾಗಿ ಹೊಂದುತ್ತೆ ಉಪ್ಪು. ಇಲ್ಲಾಂದರೆ ನೀವು ಕುಕ್ಕರಲ್ಲಿ ವಿಜಿಲ್ ಮಾಡ್ಕೋತೀರಲ್ಲ, ಅನ್ನ ಮಾಡ್ಕೊಳ್ಳುವಾಗಲೇ ಅನ್ನಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಬೇಯಿಸ್ಕೊಂಡ್ರು ನಡೆಯುತ್ತೆ. ಇಲ್ಲಾಂದರೆ ಅನ್ನ ಇಳಿಸ್ಕೊಂಡ್ಮೇಲೆ ಈ ರೀತಿ ಉಪ್ಪನ್ನು ಹಾಕ್ಕೊಂಡು ಕಲಿಸ್ಕೊಂಡ್ರು ಕರೆಕ್ಟಾಗಿ ಆಗುತ್ತೆ. ನೋಡಿ, ನೋಡೋದಕ್ಕೆ ಲೈಟಾಗಿ ಕಾಣಿಸ್ತಿದೆ, ಬಟ್ ಮೆಣಸಿನ್ಕಾಯಿ ತುಂಬಾ ಖಾರ ಇದೆ. ಹಿರ್ಲಿಕಾಯಿ ಹುಳಿನೂ ಹುಳಿ ಜಾಸ್ತಿ ಇರೋದ್ರಿಂದ ಕರೆಕ್ಟಾಗಿರುತ್ತೆ chitranna. ಕಲರ್ ಲೈಟಾಗಿರಬೇಕು ಚಿತ್ರಾನ್ನಕ್ಕೆ. ಕೆಲವರು ಡಾರ್ಕಾಗಿರಲಿ ಅಂತ ಇಷ್ಟಪಡೋರು ಸ್ವಲ್ಪ ಜಾಸ್ತಿ ಅರಿಶಿನ ಪುಡಿನ ಹಾಕ್ಕೊಂಡ್ರೆ ಆಗುತ್ತೆ. ಕೈಯಲ್ಲೇ ಕಲಿಸ್ಕೊಳ್ಳಿ, ಆದಷ್ಟು ನೀಟಾಗಿ ಚೆನ್ನಾಗಿ ಬರುತ್ತೆ. ಸ್ಪೂನನ್ನು ಬಳಸಿ ಅಥವಾ ಅನ್ನದ ಕೈಯಲ್ಲಿ ತಿರುಗಿಸೋದ್ರಿಂದ ಇಷ್ಟು ನೀಟಾಗಿ ಹಿಡಿಯೋದಿಲ್ಲ. ನಾವಿಲ್ಲಿ ಸ್ಟವ್ ಮೇಲೆ ಇಟ್ಕೊಂಡು ತಿರುಗಿಸ್ತಾ ಇಲ್ಲ, ಕೆಳಗಡೆ ಹುಳಿನ ಹಾಕೊಂಡು ಕಲಿಸ್ಕೋತಾರಿಂದ ಕೈಯಲ್ಲಿ ಆರಾಮಾಗಿ ಕಲಿಸ್ಕೊಳ್ಳಿ. ಕೈಯಲ್ಲಿ ಕಲಸಿ ಹಾಗೆ ಬಡಿಸಿ ಚೆನ್ನಾಗಿರುತ್ತೆ. ಇಲ್ಲ ಕೈಯಲ್ಲಿ ಕಲಸಲ್ಲ ಅನ್ನೋರು ಅನ್ನದ ಕೈ ಅಥವಾ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಹತ್ತಿರದಿಂದ ವಿಡಿಯೋನ ತೋರಿಸ್ತಾ ಇದ್ದೀನಿ. ಲೈಟಾಗಿದೆ ಕಲರು, ಡಾರ್ಕ್ ಕಲರ್ ಇಲ್ಲ ನೋಡಿ, ದೂರಕ್ಕೆ ಕರೆಕ್ಟಾಗಿ ಕಾಣಿಸ್ತಾ ಇದೆ. ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕಡಲೆ ಬೀಜ ಇಷ್ಟೊತ್ತಾದರೂ ಕ್ರಿಸ್ಪಿನೆಸ್ ಹಾಗೇನೆ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, heralekayi chithranna ಮಾಡಿದ ವಿಧಾನ ನಿಮಗಿಷ್ಟ ಆದರೆ ದಯವಿಟ್ಟು ಈ ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಹಾಗೆ ಮೊದಲನೇ ಸರಿ ಚಾನಲ್ನ ವಿಸಿಟ್ ಮಾಡ್ತಿರೋರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೊಸ ವಿಡಿಯೋಗಳನ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ. ದಯವಿಟ್ಟು ವಿಡಿಯೋಗಳನ್ನ ವಾಚ್ ಮಾಡ್ತಾಯಿರಿ, ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮಸ್ಕಾರ.